ಬಾಳು.
ಹಾಂ ರೀ ಅವ್ರ.
ಇವತ್ ಯಾಕೆ ಹೊಲಕ್ ಹೋಗ್ಯಪ್ಪ? ಇವತ್ತ ಮನಿ ಸಾರ್ಸದೈತಿ, ಇವತ್ತಿಲ್ಲೇ ಇರಬಾರ್ದ?
ಅವರ ಇನ್ನು ಮಳೆ ಮರ ದಿನಗಳು ಬಂದವ್ರಿ, ಇನ್ನ ಹೊಲ ರಾಬ್ ಮಾಡಿಲ್ಲ. ಗೌಡ್ರ ಹೊಲದಾಗೆಲ್ಲ ಕೊನಿ ಹತ್ತು ಕಡದ ಜಲ್ದಿ ಗಳೆ ಹೊಡ್ಸತ್ ಹೇಳ್ಯಾರ್ರಿ. ಮತ್ತೀಗ ಹೋಗ್ಲಿಕ್ಕಂದ್ರ ಅವ್ರು ಬೈತಾರ್ರಿ ನಮ್ಗೆ. ಒಂದು ಕೆಲಸ ಮಾಡ್ರಲ್ಲ, ಸಂಗು ಹೇಳ್ರಿ, ಅವನೇ ಒಂದ್ ಎರಡು ಆಳ್ ತೊಗೊಂಡು ಮಾಡ್ತಾನೆ ಕೆಲಸ.
ಅಲ್ಲಪ್ಪ, ಒಂದ್ ದಿನಕ್ಕೆ ಎರಡ್ ದಿನಕ್ಕೆ ಮುಗಿಯಂತ ದಗದ ನೀವೆಲ್ಲರ ಒಂದಲ್ಲ ಹತ್ತಾಳ ಹಚ್ಚಿದ್ರು ಈ ಮನಿ ದಗದ ಮುಗಿಯಂಗಿಲ್ಲ. ಎಲ್ಲ ನೀವು ಮಾಡಿ ಆಮೇಲೆ ನೀವು ಹೊಲಕ್ ಹೋಗ್ರಲ್ಲ ಉಸ್ರು.
ಆಯ್ತು ಹೇಳ್ರವ, ಈಗ ಹಬ್ಬ ಹುಣ್ಣಿಮೆ ದಗದುಗಳು ಬಿಡಾಕ್ ಬರೋದಿಲ್ಲ, ಹೊಲ್ದಾಗೂ ಕೆಲಸ ಭಾಳ ಮೈ ಮ್ಯಾಗ ಬಂದಾವು. ನೀವು ಹೇಳ್ದಂಗೆ ನಾನು ಸಂಗು ಒಂದು ನಾಲ್ಕು ಆಳು ತೊಗೊಂಡ ಮೊದಲು ಒಟ್ಟು ಮನೆ ಕೆಲಸ ಮುಗಿಸಿ ಹಿಂದಾಡಿ ಹೊಲಕ್ಕೆ ಹೋಕ್ಕೇವಲ್ರಿ.
ಏನೋ ಬಾಳು, ನಾನು ಮನಿ ತೆಗ್ದ ಅಷ್ಟೇ ಅಲ್ಲ, ಒಂದು ಮುಂಜಾನೆ ನಸುಕಿನಾಗ ನ್ಯಾರೇ ಮಾಡ್ಲಾರ್ದ ಇಟ್ಟೊತ್ತಾಗ ಗಳಿ ಹೊಡೆದು ಬಂದೇನಿ, ಮತ್ತೀಗ ಮನಿ ತೆಗದ ಮಾಡ್ಬೇಕ? ನನ್ನ ನೂರಾರು ದಗದದಾವ, ಎತ್ತುಗಳಿಗೆ ನೀರು ಕುಡಿಸ್ಬೇಕು, ಅವ್ರ ಮೈ ತೊಳಿಬೇಕು, ಮತ್ತ ಅವ್ರ ದವನ್ಯಾಗ ಕಟ್ಟಬೇಕು, ಯಾವ್ದಕ್ ಮಾಡ್ಲಾ?
ಸಂಗು, ನಿನ್ ಹೈರಾಣೆಲ್ಲ ನನಗ ಗೊತ್ತಾಕೇತಿ. ಹಂಗಂತ ಹಬ್ಬ ಅವನೆಲ್ಲ ಬಿಡದಿರ್ತೈತನೆ? ಗೌಡ್ರಂತೂ ಮುಂದ್ ನಿಂತು ಯಾವ ದಗದನೂ ಮಾಡ್ಸಂಗಿಲ್ಲ.
ಏ ಮರೆ, ಎಷ್ಟು ಬೇಸರ ಮಾಡ್ಕೋತೀವಿ? ಮುಂಜಾನೆ ನಸಕ್ನೆ ಒಂದು ತಾಸು ಇಬ್ರು ಕೆಲ್ಸಕ್ಕೆ ನಿಂತೀವಿ ಅಂದ್ರೆ ಎಲ್ಲ ಮುಗಿದು ಹೊಕ್ಕವು. ಮತ್ತೆ ಗೌಡ್ತಿಯರ್ ಆದ್ರ ಹಬ್ಬಕ್ಕೆ ನನಗೆ ನಿನ್ಗೆ ಅರಿಬಿ ಹೊಲಸ್ತಾರ.
ಅರ್ಬಿ ಅಷ್ಟೇ ಯಾಕಪ್ಪ, ನಮ್ಮ ಮನಿ ಮಕ್ಕಳಂಗ್ ನೋಡ್ಕೊಂಡಿವಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಒಡ ಹುಟ್ಟಿದ ಅಣ್ಣ ತಮ್ಮರಂಗ್ ತಿಳ್ಕೊಂಡಿವಿ. ನಮ್ಮ ಮನೆ ನೀವು ದುಡ್ಯಾಕತ್ತೆ 10 ವರ್ಷ ಆತ್. ನೀವಂತೂ ನಮ್ಗೇನು ಕಡಿಮೆ ಮಾಡಿಲ್ಲ. ನಮ್ ಬಗ್ಗೆ ಅಂತೂ.
ಅವರ ಅದನ್ನ ಬಾಯಿ ಮಾತ್ಲೆ ಅನ್ನಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಮಿಂದನ ಊರ್ ನಡ್ಯಾಕತ್ತೈತಿ, ನಿಮ್ಮಿಂದನ ಬಡ ಹೊಟ್ಟೆ ತುಂಬಾಕತ್ತೈತಿ, ನಿಮ್ಮಿಂದನ ನಮ್ಮಂದ್ರ ಜೀವನ ನಡ್ಯಾಕತ್ತೈತಿ.
ಆತಪ್ಪ, ಈಗೇ ನೀವು ದಗದ್ಮ್ಯಾಗ ಎದಿರಲ್ಲ, ಆ ದಗ್ದ ಮುಗಿಸ್ರಿ. ನಾ ಮುಂಜಾನೆ ಬಂದೆ ಇದು ನಮ್ಮ ಮನಿ ಹಸನ ಮಾಡ್ರಿ. ಹಂಗ ನೀವು ಹೈರಾಣ ಆಗಕ್ ಹೋಗ್ಬೇಡ್ರಿ. ನಾಲ್ಕು ಮಂದಿ ಹಾಲು ಮುಚ್ಚ ತಗೋರಿ.
ನಾಳೆ ಎಲ್ಲರಿ ಬಳಗಾಕೊಂಡಿಪ್ಪ ದಗದ ಅಂತೇಳಿ ಒಟ್ಟು ನನ್ನ ಕುತ್ತಿಗೆ ಬೀಳ್ತದಿಲ್ಲ ಅಂದ್ರೆ.
ನಾಳೆ ಏನಾಕೈತಿ ನೋಡುನ್ ತಗೋ, ಯಾಕಂದ್ರೆ ಇನ್ನೊಂದು ಕುರ್ಗಿ ಹರಗುದೈತಿ. ನಾಳೆ ನಾಡ್ದ ಸೋಮವಾರ.
ಹೋಗಿ ಹೋಗಿ ನನಗೆ ನಿನಗೆ ಕೂಡಿಸಿ ದಗದ ಹೇಳ್ತಾರಲ್ಲ, ಅದು ನಿನ್ನ ನಂಬಿ ನಾ ಗೌಡ್ತಿರಿಗೆ ಹೋಗ್ತೀನಿಲ್ಲ, ನನಗೆ ಬುದ್ಧಿಲ್ಲ.
ಏನಂತಾನ ಏನೋ. ಗೌಡ್ರ.
ಏನ್ ಮಾಡಿ ಜಗದ ಇವತ್ತ? ಇನ್ನ ನೆತ್ತಿ ಮ್ಯಾಗ ಸೂರ್ಯನ ಬಂದಿಲ್ಲ, ಅಟ್ಲಗುನು ಹೊಲಂದ ಬಂದಿಲ್ಲ, ಏನ್ ಅವಸರ ಐತೇನ?
ಗೌಡ್ರ, ಒಂದು ನಸುಕಿನಾಗ ಹೊಲಕ್ಕೆ ಹೋಗಿನ್ರಿ, ಕೂರಿಗೆಲ್ಲ ಎರಡು ಕೂರಿಗೆ ಗಳೆ ಹೊಡೆದು ಬಂದೀನ್ರಿ, ಇನ್ನೊಂದು ಕೂರಿಗೆ ಉಳ್ದೈತ್ರಿ.
ಹ್ಮ್.
ಅದೇನೋ ಅವ್ವಾರ ನಾಳೆಗೆ ಹಬ್ಬ ಐತಂದ್ರಿ, ಅದಕ್ಕೇನ ಮನಿ ತೊಳಿಬೇಕಂತ ಅದಕ್ಕೆ ಇಲ್ಲೇ ಅದೀನಿ.
ಹಬ್ಬ ಹುಣ್ಣಿಮೆ ಮನಿ ತೊಳ್ಯಾಕ ಮನ್ಯಾಗ 108 ಆಳ್ಗಳು ಅದಾವ. ಪಟ್ನ ಮಳಿ ಆತಂದ್ರ ಏನ್ ಮಾಡ್ತಿ? ಏನು ಹೊಲ ರಾಬ್ ಮಾಡ್ದೈತ್ಲ, ಅದನ್ನ ಪಟ್ನ ರಾಬ್ ಮಾಡ.
ಹೆಂಗ್ ಮಾತಾಡ್ತೀರಿ ಗೌಡ್ರ? ಹಬ್ಬ ಇವತ್ತು ಹೋದ್ರ ಮತ್ ಮುಂದಿನ ವರ್ಷ ಬರ್ತಾವ್ರಿ. ಪದ್ಧತಿ ಪ್ರಕಾರ ಏನೇನ್ ಮಾಡ್ಬೇಕಲ್ಲ ಅವೆಲ್ಲ ಮಾಡಬೇಕ್ರಿ. ಪಲ್ಮಣಿ ತೆಗದೇನ್ರಿ, ದಿನ ಇರ್ತಾವ, ಮತ್ ನಾಳೆಗೆ ಮಾಡಕ್ ಬರ್ತೈತ್ರಿ.
ಮಾವ, ಆಳ್ ಹೇಳ್ದಂಗ್ ನೀವ್ ಕೇಳ್ಬೇಕು, ನೀವ್ ಹೇಳ್ದಂಗ್ ಆಳ್ ಕೇಳ್ಬೇಕು. ಇತ್ತೀಚೆಗೆ ನಿಮ್ಗ್ ಮರಾದಿನೇ ಇಲ್ದಂಗ್ ಮಾಡತ್ತಾರ ಇವ್ರು.
ಹಂಗೇನಿಲ್ಲ, ನಾವೊಂದು ಹೇಳೋದು ಮನ್ಯಾಗ ನಿಮ್ಮ ಅಕ್ಕ ಒಂದು ಹೇಳೋದು ಆಕನ ಇವ್ರಿಗೆ ತದ್ರ ಭದ್ರ ಆಗ್ತದ. ನನ್ನ ಮಾತು ಮೀರಿ ಬ್ಯಾರೆದಾಗ ಮಾಡಿದ್ರೆ ಮುಂದಿನ ಮಾತು ಬ್ಯಾರೆನೇ ಐತಿ. ಅದು ಹೇಳಿದ್ರೆ ನಿನಗೆ ಅರ್ಥ ಆಗೋದಿಲ್ಲ, ಅವ್ರಿಗೆ ಅರ್ಥ ಆಗ್ತೈತಿ.
ಮತ್ ಮಾತಿ ಸಿಟ್ಟಿ ಬರ್ಬೇಡ್ರಪ್ಪ ದೇವ್ರ. ಅವರ ಅಂದಿದ್ದ ನಾ ಅಂದೇನ್ರಿ. ಆಯ್ತು ತಗೋರಿ, ನಾಳೆ ಹಸಕ್ನಾಗ.
ರೀ, ಆಕಿ ಏನಾರ ಸಣ್ಣಕೇನೆ? ಆಕಿನ ಊರ್ ತುಂಬಾ ಕರ್ಕೊಂಡ್ ಅಡ್ಡಾಡ್ತೀರಿ. ಆಕಿ ಮದ್ವೆ ವಯಸ್ಸಿ ಬಂದಾಳ. ಸಂಗು, ನಿಂದೇನ್ ದಗದೈತ್ ನೋಡು, ಅದನ್ನ ನೋಡ್ಕೋಗಪ್ಪ.
ಅವರ ಗೌಡ್ರು ಸಿಟ್ಟಿಗೆ ಬಂದಾರೆ. ನಾನು ನಾಳೆ ಮುಂದೆ ಜಲ್ದಿ ಅದ ಅದೊಂದು ಕುರ್ಗಿ ಗಳೆ ಹೊಡೆದ ಹೊತ್ತಾಗನ ಬಂದು ಮನೆ ತೊಳಿತೀನಿ ರೀ.
ಆಳುಗಳು ಮುಂದೆ ನನ್ನ ಮರ್ಯಾದೆ ಏನಾರ ಗಾಳಿಗೆ ತೂರಾಕತ್ತಿ ಅಂದ್ರೆ ಮನ್ಯಾಗ ಏನ್ ಅನ್ನೋದು ನಿನಗೆ ಕಿಮ್ಮತ್ತಿರೋದಿಲ್ಲ, ಸ್ವಲ್ಪ ನೆನಪಿರ್ಲಿ.
ರೀ, ನಾ ಏನ್ ಅನ್ಬಾರ್ದಂದೀನಿ? ಎಲ್ಲಾರು ನಿಮ್ ಮುಂದೆ ಅನ್ನಕ ಅಂಜಿ ಸಾಯ್ತಾರ, ಎಲ್ಲಾರು ಬಂದು ನನ್ನ ಮುಂದೆ ಹೇಳ್ತಾರ.
ಏನಂತಾರ? ನನ್ನ ಬಗ್ಗೆ ನನ್ನ ಸೊಸಿ ಬಗ್ಗೆ ಏನಾರ ಮಾತಾಡ್ತಾರೆ? ಯಾರು ಮಾತಾಡೋರು ತಂದ ಮುಂದೆ ನಿಂದ್ರಸ ಬರೋಬ್ಬರಿ ಉತ್ತರಾಣ ಕೊಡ್ತೀನಿ. ಅದು ಬಿಟ್ಟು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತೇಳಿ ನೀ ಏನಾರ ನನ್ನ ಕಡ್ಡಿ ಮುರಿದಂಗೆ ಮಾತಾಡಕತ್ತಂದ್ರ ನನ್ನ ಮನೆ ಒಳಗೆ ನೀ ಇರೋದು ಭಾಳ ವಜ್ಜೈತೆ, ಸ್ವಲ್ಪ ತರಕಿರ್ಲಿ.
ಎಷ್ಟೇ ಆದ್ರೂ ನೀನ್ ಹೆಂಡ್ತಿಯಲ್ಲ ಮಾವ, ಅದ್ರೊಳಗು ಗೌಡ್ತಿ ಅನ್ನೋ ಪಟ್ಟ ಕೊಟ್ಟಿ ಮಾತಾಡೇ ಮಾತಾಡ್ತಾಳ.
ಹಂಗಲ್ಲ ಪೂಜಾ, ಹಳ್ಳಿ ಪದ್ಧತಿ ಹಳ್ಳಿ ಜೀವನ ನಿನಗೇನ್ ಗೊತ್ತೈತಿ? ಒಂದ್ ಹೆಜ್ಜೆ ಮುಂದಿಡ್ಬೇಕಂತಂದ್ರೂ ಭಾಳ ವಿಚಾರ ಮಾಡಿ ಇಡ್ಬೇಕಾಗತ್ತವ.
ನಾ ಇರುವಾಗ, ನನ್ನ ಮನೆ ಇರುವಾಗ, ನನ್ನ ಮಾತ ನಡೆಯುವಾಗ ಈ ಹಳ್ಳಿ ಊರಾಗ ಒಂದು ಹೆಜ್ಜೆ ಇಡಬೇಕು ಅಂದ್ರೆ ಭಾಳ ವಿಚಾರ ಮಾಡ್ಬೇಕ. ಅದು ನನ್ನ ಸೊಸಿ ಸತ್ರು ಆಗೋದಿಲ್ಲ.
ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನೀವ ಆಕಿನ ಹಾಳು ಮಾಡಾಕತ್ತೀರಿ, ನೀವ ಮುಂದ್ ಕುಂದಿರ್ಸ್ಕೊಂಡು ಆಕಿ ಕಲ್ಸಾಕತ್ತೀರಿ.
ನನ್ನ ಸೊಸಿ ಸಣ್ಣಕ್ಕೆ ಅದಾಳ, ಆಕಿಗೆ ಕಲ್ಸೋದು ಭಾಳ ಐತಿ, ಆಕಿ ಕಲಿಯೋದು ಭಾಳ ಐತಿ. ನಿನ್ನಿಂದ ನಾ ಬುದ್ಧಿ ಕಲಿಬೇಕಾಗಿಲ್ಲ ಪೂಜಾ. ಆಕಿ ಹಂಗೆ ಒಟ್ಟ ಹೋದಿರ್ತಾಳ ಬಾ.
ಅಕ್ಕ, ನೀನ್ ಅನ್ಕೊಂಡಿರ್ಬೋದು ನಾನು ಮಾವ ಮಾತಾಡ್ಬಾರ್ದು, ನಾವಿಬ್ರು ಕೂಡಿರ್ಬಾರ್ದು ಅಂತ ನೀ ಮಾವನ್ ತಲಿ ತುಂಬಾತಿ. ಆದ್ರ ನಮ್ಮ ಮಾವ ನನ್ ಬಿಟ್ಟು ಯಾವತ್ತೂ ಇರೋದಿಲ್ಲ.
ನಾ ಯಾಕಂಗ ಅನ್ಕೊಳಕ್ ಹೋಗ್ಲವ? ಹುಡುಗಟ್ಲೆ ಮಾವ ಸೊಸೆ ಅಡ್ಡಾಡ್ತೀರಿ, ಅದಕ್ಕಿಂತ ಹೆಚ್ಚಾಗಿ ಅವ್ರ ನನ್ನ ಗಂಡ, ನಾ ಅವ್ರ ಹೆಂಡ್ತಿ.
ಓ, ಅವ್ರ ನಿನ್ ಗಂಡ, ನೀ ಅವ್ರ ಹೆಂಡತಿ ಅನ್ನೋ ಕೊಬ್ಲೆ ಮಾತಾಡತ್ತೇನ? ಓ ಅಕ್ಕ, ಚಿಟ್ಕಿ ಹೊಡೆದ್ರೊಳಗ ನಿನ್ ಸ್ಥಾನದಾಗ ನಾನ್ ಇರ್ತೇನಿ.
ಒಂದ್ ಹೆಣ್ಣಾಗಿ ಹೆಣ್ಣಿಗೆ ನೀ ಸವಾಲ್ ಹಾಕ್ತಿ ಅಂತಂದ್ರ ನಿನಗೇನ್ ಮಾತಾಡೋದೈತಿ?
ಅವರ ದಗದವರು ಗುಣಗುಣ ಮಾತಾಡಕತ್ತಾರ. ನಮಗೂ ಸಂಶಯ ಬಂದಿತ್ತ, ಗೌಡ್ರು ಅವ್ರ ಸೊಸಿನ ಹಿಂಗೆಲ್ಲ ನೋಡ್ಕೋದ್ರೆ.
ಅವರ ಸುಮ್ಮ ಹುಡುಗಿ ಎಲ್ಲಿದ್ ಬಂದೈತಿ ಅಲ್ಲಿ ಕಳಿಸಿಬಿಡ್ರಿ. ನೀವು ಬಿಟ್ಟು ಕೂತ್ರಿ ಅಂದ್ರೆ ಸುಮ್ಮನೆ ನಿಮ್ಮ ಸುತ್ತ ಕೂತು ಬರ್ತೈತಿ ಅದು. ಚಲೋ ಮನೆತನ ನಿಮ್ದು, ಊರ್ ಮಂದಿ ಮುಂದೆ ಮಾನ್ ಹೋಗೋದು ಬೇಡ.
ನಾ ಏನಾರ ಗೌಡ್ರ ಮುಂದೆ ಹೇಳಕ್ ಹೋದ್ನಂತಂದ್ರ ಬರೀ ಸಿಸಿಟಿಗೆ ಮಾಡ್ತಾರ. ಗೌಡ್ರ ಸಮಾಧಾನದಿದ್ದಾಗ ನೋಡ್ಕೊಂಡು ನೀವ ಸ್ವಲ್ಪ ಸೂಕ್ಷ್ಮಿಂದ ಹೇಳ್ರಪ್ಪ.
ಅವರ ಗೌಡ್ರ ಕೆಲಸ ಹೇಳಿದ್ರೆ ಓಡಾಡಿ ಬಡಿದಾಡಿ ಮಾಡ್ತೀವ್ರಿ. ಅಂತದ್ರಾಗ ಅವ್ರಿಗೆ ನಾವು ಬುದ್ಧಿ ಹೇಳಕ್ ನಾವೇನ್ ಆಟ ದೊಡ್ಡವ್ರೇನ್ರಿ? ನಮ್ಗೆ ಅಸಹ್ಯ ಅನಿಸ್ತೈತಿ.
ತಪ್ಪು ಮಾಡಿದವ್ರಿಗೆ ಬುದ್ಧಿ ಹೇಳಕ ಸಣ್ಣವರಾದ್ರೇನು, ದೊಡ್ಡವರಾದ್ರೇನು, ದುಡಿಯೋರಾದ್ರೇನು, ಸಾವ್ಕಾರಾದ್ರೇನು.
ನೀವು ಹೇಳೋದು ಬರೋಬ್ಬರಿ ಐತ್ರಿವ. ಗೌಡ್ರು ಒಬ್ಬರೇ ಇದ್ದಾಗ ನಾವು ಸಂಗು ಮಾತಾಡ್ತೇವೆ ಕರೆ, ನಾವು ಹೇಳಿದವ್ರು ಏನ್ರಿ ತಪ್ಪು ತಿಳ್ಕೊಂಡು ಅವ್ರು ನಿಮ್ಮ ಮ್ಯಾಗ್ ಸಿಟ್ಟಿಗೇರಿ ನಿಮಗೆ ಹೊಡಿದು ಹೊಡಿದು ಮಾಡಿ ನಿಮಗೆ ಕಣ್ಣೀರು ಹಾಕ್ಸೋದು ನಮಗೆ ಸರಿ ಅನ್ಸೋದಿಲ್ವ. ಇದೆಲ್ಲ ನಾವೇ ಮುಂದೆ ಕೂತ್ ಜಗಳ ಹಚ್ಚದಂಗೆ ಆಕೈತಿ.
ಬಾಳು, ಇಬ್ರು ಕೂಡ ಗೌಡ್ರ ಬಲ್ಲಿ ಹೋಗುಣ, ಬುದ್ಧಿ ಹೇಳೋಣ. ಅವ್ರೇನು ಸಣ್ಣವ್ರೇನ? ಅವರು ಮರ್ಯಾದೆಗೆ ಅಂಜಿ ತಿಳ್ಕೊತಾರ.
ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಡ್ರಪ್ಪ. ಆ ಮನೆಗೆ ನಾನು ಒಬ್ಬೇಕಿನ ಸೊಸೆಯಾಗಿ ಹುಳಿಯಾಗಿ ಮಾಡ್ರಿ. ಬಾಯಿ ತುಂಬ ನಮ್ಮ ಮಕ್ಳಂತ ಅನ್ಕೊಂಡಿದ್ದಕ್ಕೂ ನಂಗೆ ಸ್ವಾರ್ಥಕ ಆಕೈತಪ್ಪ.
ಅವರ ಕೈ ಯಾಕೆ ಮುಗಿತೀರಿ? ಕೈ ಕೆಳಗೆ ವರ್ಷ ಮೊದಲು.
ನೀವು ಮಾತಾಡೋ ಮಾತು ಕೇಳಿ ನಮಗೆ ಕಳ್ ಕಿತ್ತಿ ಬಂದಂಗೆ ಆಗತ್ತದ. ಸಂಗು ಹೋಗು ನಡಿ, ಗೌಡ್ರ ತಕ ಮಾತಾಡೋಣ.
ಬಾ.
ನಡ್ರಿ.
ಇಬ್ಬರಿಗೆ ಪಗಾರ ಕೊಟ್ಟದಿಲ್ಲ,
ಕೊಟ್ಟದ್ರಿ ಗೌಡ್ರ.
ಇಬ್ಬರಿಗೆ ಕಾಳ ಕಡಿ ತಂದು ಮನಿಗೆ ಹಚ್ಚೋದಿಲ್ಲ. ಮತ್ತ ಇಟ್ಟೆಲ್ಲಾ ಕೊಟ್ಟು ಇಟ್ಟೆಲ್ಲಾ ಆದ್ರು ಇಬ್ರು ಬಾಯಿ ಮುಚ್ಕೊಂಡು ಸುಮ್ಮ ಕೂತಿರ್ಲ, ಏನ್ರ ಕೇಳೋದೈತೇನ?
ಗೌಡ್ರ, ನಮ್ಮ ಬಗ್ಗೆನ ಯಾವತ್ತೂ ಚಿಂತೆ ಮಾಡಂಗಿಲ್ಲ. ಯಾಕಂದ್ರೆ ನಾವು ಕೇಳೋಕ್ಕಿಂತ ಮೊದಲ ನೀವೆಲ್ಲ ಮನೆಗೆ ಹೆಚ್ಚಿರ್ತೀರಿ. ಅದೇ ಗೌಡ್ತರ ಮಾರಿ ಸ್ವಲ್ಪ ಸಣ್ಣದು ಮಾಡ್ಯಾರಿ, ಅವ್ರಿಗೇನೋ ಬಾಯಿಗೆ ಬಂದಂಗೆ ಮಾತಾಡ್ತಿರತ್ತ. ಯಾಕ್ರಿ ಗೌಡ್ರ, ಗೌಡ್ತರ ಇರೋದ್ರಾಗ ಇನ್ನೊಬ್ರು
ಯಾಕಲೇ ಸಂಗ್ಯಾ, ತಿಂದಿದ್ದೇನಾರ ಮೈಯಾಗ ಕೊಬ್ಬೇರೈತೇನ? ಆ ನನ್ನ ಬಗ್ಗೆ ನೀ ಏನ್ ಮಾತಾಡ್ತೀವೋ? ನಾ ಬಾ ಅಂದಲ್ಲಿ ಬರ್ಬೇಕು, ಕುಂದ್ರಂದಲ್ಲಿ ಕುಂದ್ರಬೇಕು, ನಿಂದ್ರಂದಲ್ಲಿ ನಿಂದಿರ್ಬೇಕು. ನನಗ ಬುದ್ಧಿ ಮಾತು ಹೇಳಂಗ ಅದೇನ? ಬಾಳೆ ಕೇಳೋಣ, ಮೈಯನ್ ತಗೊಲ್ ಸುಲಿ ಅಂದೇನೊಂದ
ಏ ಸುಮ್ ಕುಂದ್ರಲೇ ನೀ. ಅಪ್ಪಾರ ಅವ್ನ ಬಾಯಿ ಸ್ವಲ್ಪ ಒಡಕೈತೆ ಹೇಳ್ರಿ. ಅವ್ವಾರ ಅವ್ನ ಮುಂದೆ ಏನಂದಿರ್ತಾರ ಅದ ಬಂದವ ನಿಮ್ಮ ಮುಂದೆ ಅತಾನ. ಆದ್ರೂ ಅವ ಅನ್ನೋದ್ರಾಗ ಏನೂ ತಪ್ಪಿಲ್ಲ ಅಂತ ಅನಿಸ್ತೈತ್ರಿ ನನಗೆ.
ಅಂದ್ರ ನಾ ಮಾಡಾಕತ್ತಿದ ತಪ್ಪ, ನಾ ಮಾಡಾಕತ್ತಿದ ಹಲ್ಕಟ್ಗಿರಿ ಇಬ್ರು ಎತ್ತಿ ಹೇಳಾಕತ್ತೀರನ? ಏಯ್, 10 ವರ್ಷ ಆತು ಇಬ್ರು ನಮ್ಮ ಮನ್ಯಾಗ ದುಡಿಯಾಕತ್ತೀರಿ. ಸುಮ್ಮನೆ ನಾಯಿಗತ್ಲೆ ದುಡಿದು ಒಂದ ದಗದ್ ನಿಮ್ದು. ಏನ್ರ ಕಾರ್ಬಾರ್ ಮಾಡಾಕ್ ಬಂದ್ರಿ, ಗೌಡ್ ಮಾತಿ ಕಿವಿ ಕೊಟ್ರಿ. ಬಾಳೆ ಸಂಗ್ಯಾ, ಇಬ್ರು ಮೈಯನ್ ತಗೊಲ್ ಸುಲಿಬೇಕಾಗತ್ತೆ.
ಹೊಡೀರಿ ಗೌಡ್ರ, ಯಾರು ಬೇಡ ಅಂದಾರ? ಈ ಜೀವ ನಿಮ್ದಲ್ಲನ್ರಿ? ಆದ್ರೆ ಅವ್ವಾರ ಕಣ್ಣೀರ್ ಹಾಕಿದ್ರ ನಮಗ್ ತಡ್ಕೊಳ್ ಆಗೋದಿಲ್ರಿ.
ಹೌದ್ರಿ ಗೌಡ್ರ, ನಂದು ಮಾತು ಅದೇ ಐತಿ. ಯಾಕಂದ್ರ ಅವ್ವಾರ ಆಳುಗಳನ್ನ ಮನಿ ಮಕ್ಕಳಂಗ ಅಣ್ಣತಮ್ಮರಂಗ ನೋಡ್ಕೋತಾರ್ರಿ. ಅಂಥವ್ರು ಸಿಗೋದು ಭಾಳ ಅಪರೂಪ ಐತ್ರಿ.
ಹುಟ್ಟು ಗುಣ ಸುಟ್ಟರು ಹೋಗಲ್ಲ ನಂಗೆ. ನನ್ನ ಚಟ ನಾ ಬಿಡೋದಿಲ್ಲ, ನನ್ನ ಮಾತು ನಾನೇ ಕೇಳೋದಿಲ್ಲ. ಅಂಥದ್ರಾಗ ನೀವಿಬ್ರು ಏನಾರ ನನ್ನ ತಿದ್ದಾಕ ನೋಡಿದ್ರಿ ಅಂದ್ರೆ ಒದ್ದ ಬುದ್ಧಿ ಕಲಿಸ್ಬೇಕಾಕತಿ. ಎಷ್ಟಿರ್ಬೇಕು ಅಷ್ಟು ತಿಂದು ಉಂಡು ಹೊಲ ಮನ್ಯಾಗ ದುಡಿದು ಅಷ್ಟ ತಗದ್ ನೀವು. ಆ ಗೌಡ್ತಾರ ಹಂಗಂದ್ರು ಅವ್ರು ಹಿಂಗಂದ್ರು ಅಂತ ಏನ್ರ ನನ್ನ ಮುಂದೆ ಬಂದು ಕುಂಟ್ರೆ ನೀವು ಹೇಳಾಕತ್ರಿ ಅಂದ್ರ ನಿಮ್ಮಿಬ್ಬರನ್ನು ಕೈ ಕಾಲು ಕಟ್ಟಿ ಬಿಡಿಬೇಕಾಕತಿ.
ಏನದ ನಾವು ಮರಯವ ಮನುಷ್ಯರ ಯಾಕದಾಗ ಅದಾನಿಲ್ಲ, ನಮಗೂ ಬೈಯತ್ತಾನ, ಪಾಪ ಗೌಡ್ತರ್ಗೂ ಬೈಯತ್ತಾನ.
ಅವ್ರ ಬುದ್ಧಿ ಅವ್ರದೇ ನಿಧಿ ಗೆಡಸ್ತೈತಿ. ಆದ್ರೂ ಅವ್ರ ಮರಿ ನಾವು ನೋಡ್ಬೇಕಲ್ಲೋ.
ಹಂಗೇನಾರ ಕುತ್ತಿಗೆ ಭಾಳ ಮಿಕ್ಕಿ ಬತ್ತಂದ್ರ ಅವ ಮಾತಾಡಕ್ ಬರ್ತೈತಿ. ನಾ ಸ್ವಲ್ಪ ದನಗಳಿಗೆ ನೀರು ಕುಡಿಸ್ತೀನಿ, ನೀ ಸ್ವಲ್ಪ ಕಣ್ಕಿರ ಕೊರಿ. ಹಾಂ,
ಎಷ್ಟು ನಾಚಾಕತಿಯ? ಸಣ್ಣಕ್ಕಿದ್ದಾಗಿಂದ ನನ್ನ ಕೈಯಾಗ ಬೆಳೆದಿ, ನನ್ನ ಕೈಯಾಗ ಆಡಿ, ಸ್ವಲ್ಪ ಈಗ ದೊಡ್ಡಕ್ಕಾಗಿ ಚಂದಾಗಿ ಅಂತೇಳಿ ಸ್ವಾದ್ರ ಮಾವನ ದೂರ ತಳ್ಳೋದೇನ?
ಬಿಡು ಮಾವ, ನೀ ಏನ್ ನನಗ ತಾಳಿ ಕಟ್ಟೇನ್? ತಾಳಿ ಕಟ್ಟಿದ್ಮ್ಯಾಲೆ ಹಿಂಗೆಲ್ಲ ಮಾತಾಡ್.
ತಾಳಿ ಕಟ್ಟಿದ್ರೆ ಅಷ್ಟೇ ಹೆಂತೇನ? ನೀ ಯಾವಾಗಲೂ ನನ್ನ ಮನುಷ್ಯನ ಮಾರಾಣಿ ಅದಿ, ಅದು ಯಾರಿಂದ ದೂರ ಮಾಡೋಕ್ಕಾಗಲ್ಲ. ಇಷ್ಟು ದಿನ ಕೂಡಿ ಆಡಿ ಕೂಡಿ ಬೆಳೆದೆ, ಈ ಹಿಂಗೆ ತಳ್ಳುದ ಚಲೋ ಕಾಣ್ತೈತೇನು?
ನನಗೂ ಅರ್ಥ ಆಗ್ತೈತಿ, ಆದ್ರ ಮನಿಯೊಳಗ ನಿನ್ ಹೆಂಡತಿ ಒಬ್ಳ ಅದಾಳಲ್ಲ.
ಅಂದ್ರ ನಿನ್ನ ಮಾತಿನ ವರ್ತ ಆಕಿನ ಮನೆಯಿಂದ ಹೊರಗೆ ಹಾಕ್ಬೇಕು, ನೀ ನನ್ನ ಮನೆ ಸೊಸೆ ಆಗ್ಬೇಕಲ್ಲ. ಆದಷ್ಟು ಲಗುನ ಆಕಿನ ಹೊರಗೆ ಹಾಕ್ತೀನಿ. ಈಗ ತೋಟದಾಗ ಯಾರು?
ಏನ್ರಿ ಗೌಡ್ರ ಇದು? ಒಂದ್ ದಿನ ಚಂದ, ಎರಡು ದಿನ ಚಂದ. ನಿಮ್ಮ ಸೊಸಿ ಅಂದ್ ಬಂದಾಳ ಬಂದಾಳ, ನಮ್ಮ ಅವ್ವಾರನ್ನ ದೂರ ಇಟ್ಟಿರಿ. ಇದು ನಿಮಗಾರ ಚಲೋ ಅನ್ಸ್ತೈತ್ರೆ? ನಾಲ್ಕು ಮಂದಿ ನಾಚುವಂಥದ್ದು ಮಾಡಾಕತ್ತೀರಿ.
ಸಂಗ್ಯಾ, ನೀ ನನ್ನ ಮನಿ ಆಳದಿ, ನನಗೆ ಸಾಲಿ ಕಲ್ಸು ಮಾಸ್ತರ್ ಅಲ್ಲ. ಅದು ಅಲ್ಲ, ನಿನ್ನ ಮಾತು ನಾಯ ಕೇಳಬೇಕು. ನನ್ನ ಒಂದು ಮಾತು ಕೇಳಾರ ನಾ ಇದ್ದಲ್ಲಿ ಬಂದಿ ಅಂದ್ರೆ ನಿನಗೆ ಎಷ್ಟು ಧೈರ್ಯ ಇರಬೇಕು, ಎಷ್ಟು ತಲೆ ತುಂಬಿರ್ಬೇಕು. ನಿಮ್ಮ ಗೌಡ್ತಿ ಅಟ್ಟ ತಲೆ ತುಂಬಿದ್ಲೇನ? ಹೌದು ಎಂದ ನನ್ನ ಸೊಸಿ ಬಂದಾಳ ಬಂದಾಳ ಅಂದ ಗೌಡ್ತಿಯರನ್ನ ದೂರ ಇಟ್ಬಿಟ್ಟಿನಿ. ಯಾಕ? ನನ್ನ ಸೊಸಿ ನಾ ಮುದ್ದು ಮಾಡು ತಪ್ಪೇನ? ನನ್ನ ಸೊಸಿ ಜೊತೆ ನಾ ತಿರುಗಾಡೋ ತಪ್ಪೇನ? ನನ್ನ ಸೊಸಿನ ಮಾವಾಗಿ ಮುದ್ದಾಡು ತಪ್ಪೇನ?
ಗೌಡ್ರ, ಬಾಳ್ ಬೇಗ ಹುಡುಗಿ ಇಕ್ಕಿ ಅದಾಳ, ನಿಮ್ ಜೊತೆ ಬಾಳೆ ಮಾಡೋರು ಅಲ್ಲದಾರ. ಸ್ವಲ್ಪ ವ್ಯತ್ಯಾಸ ಪರಕ್ ಆಗೈತಿ ನೋಡ್ರಿ, ಸ್ವಲ್ಪ ಸುದ್ದ ದಾರ್ಯಾಗ ನಡೀರಿ.
ಏ ಏ ಏ ಬಾಳೆ ಬೆಳಗು ಹುಡುಗಿ ಈಕೆ ನನ್ನ ಜೊತೆ ಬಾಳೆ ಮಾಡಕ್ಕೆ ಅಲ್ಲದಳ. ಈಕಿಗೂ ಕೊಳ್ಳಾಗ ತಾಳಿ ಕಟ್ಟಿದ್ನಂದ್ರ ಈಕಿನೂ ನನ್ನ ಜೊತೆ ಬಾಳೆ ಮಾಡಾಕಿನಲ್ಲ. ಹಂಗೇನಾರ ತಿರುಗಿ ಬಿದ್ದೆ ಅಂದ್ರ ಗೌಡ್ತಿರ ಮಾತು ಕೇಳಿ ಗೌಡ್ತಿಗೂ ಮನ್ಯಾಗ ಜಾಗ ಇರೋದಿಲ್ಲ, ದುಡ್ಯಾಕ ನಿನಗೂ ನನ್ನ ಮನ್ಯಾಗ ಜಾಗ ಇರೋದಿಲ್ಲ. ನೆನಪಿರ್ಲಿ.
ಮಾವ, ಊರಾಗ ಗೌಡಾಗಿ ಇಂಥವ್ರ ಮಾತ್ ಕೇಳಕತ್ತಿ ಅಂದ್ರ ನಿನ್ ಮರ್ಯಾದಿ ಎಲ್ಲಿಗ್ ಹೋಗ್ಬಾರ್ದು?
ಮನಿಗೆ ಹೋಗ್ತೀನಿ, ಮನಿಯಿಂದ ಮೊದಲು ಆಕಿನ ಒದ್ದು ಹೊರಗ್ತೀನಿ, ಆ ಮನ್ಯಾಗ ನೀನು ಸೊಸಿಯಾಗಿ ಇಟ್ಕೋತೀನಿ. ಆಮ್ಯಾಗ ಈ ಮಗ ಮಾತಾಡ್ತಾನೋ ಆಕಿ ಮಾತಾಡ್ತಾಳೋ ಊರ ಯಾವ ಮಗ ಮಾತಾಡ್ತಾನ ನೋಡ್ತೀನಿ. ಸೊಸಿ ಅದನ್ನೆಲ್ಲ ಮಾಡಿ ಬಂದ ನಿನ್ ಜೊತೆ ಮಾತಾಡ್ತೀನಿ.
ಯಾರೋ ಒಬ್ರನ್ನ ದೂರ ಮಾಡಕ್ಕ ನಿಮ್ಮ ಜೀವನ ನೀವು ಹಾಳು ಮಾಡ್ಕೊಳಕತ್ತೀರಿ. ಇದು ನಿಮಗೀಗ ಅರ್ಥ ಆಗಲ್ಲ, ಮುಂದೊಂದ್ ದಿನ ಅರ್ಥ ಆಕೈತಿ.
ನನ್ನ ಜೀವನನ ನಾ ಯಾಕ್ ಹಾಳ್ ಮಾಡ್ಕೊಲಿ? ನನ್ನ ಸುಖದಾಗ ಇಡಾಕ ನಮ್ಮ ಮಾವ ಅದಾನ. ನೀ ಏನ್ ಹೇಳ್ತಿ?
ಅವ್ರ ಹೆಸ್ರಿಗಷ್ಟೇ ಆಳ್ಗಳಲ್ಲ, ನಮ್ಮ ಮನಿ ಮಕ್ಳಿದ್ದಂಗ. ಅವ್ರ ಏನ್ರ ತಪ್ಪ ಹೇಳಾರೇನೆ? ನಿಮ್ಮ ಒಳ್ಳೇದಕ್ಕೆ ಹೇಳಾರಿಲ್ಲ?
ಏ, ಅವ್ರು ನಮಗೆ ತಪ್ಪರ ಹೇಳಿ ಒಳ್ಳೇದ್ರ ಹೇಳಿ, ಆದ್ರೆ ನಮಗೆ ಬುದ್ಧಿ ಮಾತು ಹೇಳಿದ್ರ ನಾವು ಕೇಳೋ ಮಂದಿಲ್ಲ. ಯಾರನ್ನ ಎಷ್ಟು ಇಡ್ಬೇಕು ಅಷ್ಟು ಇಡ್ಬೇಕಾಗಿತ್ತ. ನೀ ಅಂಥವ್ರ ಮುಂದೆ ನನ್ನ ಮರ್ಯಾದೆ ಸಾನ್ ಮಾಡಿದಿಲ್ಲ, ನಿನಗೆ ಬುದ್ಧಿ ಐತಿಲ್ಲ?
ಇಲ್ಲ, ನನಗ ಬುದ್ಧಿನೇ ಇಲ್ಲ. ಯಾಕಂದ್ರ ನಿಮ್ ಸಂಬಂಧ ಬಡ್ದಾಡ್ತೀನಿಲ್ಲ, ಅದಕ್ಕೆ ನನಗ ಬುದ್ಧಿ ಇಲ್ಲ.
ನಿನಗೆ ಬುದ್ಧಿ ಇಲ್ಲ ತಿಳಿ ನನ್ನ ಸೊಸಿಗೆ ನಾ ಮುದ್ದು ಮಾಡಾಕತ್ತಿದ್ದೆ. ನಿನಗೆ ಬುದ್ಧಿ ಇಲ್ಲ ತಿಳಿ ನನ್ನ ಸೊಸಿಗೆ ನಾ ಅಷ್ಟು ಅಕೃತಿ ಮಾಡಾಕತ್ತಿದ್ದೆ. ಇದಕ್ಕಿದ್ರ ಮನ್ಯಾಗ ಚಂದಗ ನಕ್ಕೋತ ಹೋಯ್ತು ಬತ್ತು ಏನು ಕೇಳಾರ ಸುಮ್ಮನಿರೋ. ಹಿಂಗ ನೀ ಪ್ರತಿಯೊಂದಕ್ಕೂ ನೆವಕ್ಕೆ ನೆವ ಹಚ್ಚಿದೆ ಅಂದ್ರ ಮುಂದಿನ ಮಾತ ಬ್ಯಾರೆ ಆಕತಿ.
ನಾನು ನಿಮ್ ಸಂಬಂಧ ಬಡ್ದಾಡಕತ್ತಿಲ್ರಿ, ಎಲ್ಲಿ ನಮ್ಮ ಮನಿ ಮರ್ಯಾದೆ ಜಾರುತ್ತಲ್ಲ ಅಂತೇಳಿ ಬಡ್ದಾಡಕತ್ತೀನಿ.
ನಮ್ಮ ಮನಿ ನೋಡಿ ಅಂಜು ಮಂದಿ ಮುಂದೆ ಮನಿ ಮರ್ಯಾದೆ ಎಲ್ಲರ ಜಾರಿತ್ತ? ಮನಿ ಒಳಗೆ ಹೆಜ್ಜೆ ಇಡಬೇಕಂದ್ರು ನಮ್ಮ ಜೊತೆ ಮಾತಾಡ್ಬೇಕಂದ್ರು ಮಂದಿ ಅಂಜಿ ಅಂಜಿ ಸಾಯ್ತಾರ. ಹಂಗಿಟ್ಟಿವಿ ಹಂಗದಾರ. ಅದನ್ನೆಲ್ಲ ಬಿಟ್ಟು ನಿನ್ನಂಗ ನಾವು ಯಪ್ಪ ಏನಂತ ಬದುಕಾಕತ್ತೀವಿ ಅಂದ್ರ ಮನಿ ಮರ್ಯಾದೆ ಹೊತ್ತು ಮುಣುಗೋದಕ್ಕ ಗೊತ್ತಿಲ್ಲಾರಂಗ ಆಕೈತಿ.
ಮಂದಿ ಅಂಜತಾರ, ಯಾಕೆ ಹೇಳ? ಇಷ್ಟೆಲ್ಲ ಆಸ್ತಿ ಐತಿ ಅಂತೇಳಿ ನಿಮಗ ಅನ್ಸ್ತಾರ. ನಾಳೆ ಅದೇ ನಿಮ್ಗೆ ಏನು ಇರ್ಲಿಕ್ಕಂತಂದ್ರ ಮಂದಿ ನಿಮಗೆ ಯಾಕೆ ಅನ್ಸ್ತಾರ?
ಅಂಜಿಸ್ಕೊತಿದ್ರ ಮಂದಿ ಅಂಜುತ್ತಾರ. ಹಿಂಗ ಅಂಜಿ ಅಂಜಿ ನಿನಗತ್ಲೆ ಕುಂತೇವ ಅಂದ್ರ ಮಂದಿ ಎದೆ ಮ್ಯಾಗಿನ ಅಂಗಿ ಹಿಡಿತಾರ. ಮಂದಿನ ಹೆಂಗೆ ಇಡಬೇಕು ಎಲ್ಲಿ ಇಡಬೇಕು ಅಲ್ಲಿಟ್ಟಿನಿ. ನಿನ್ನಿಂದ ಬುದ್ಧಿ ಕಲಿದ ನನಗೇನು ಜರೂರತ್ತಿಲ್ಲ. ಹಂಗಂತ ನನ್ನ ಸೊಸಿನ ನನ್ನ ಏನಾರ ದೂರ ಮಾಡಾಕತ್ತಿ ಅಂದ್ರ ನಿನಗೆ ಈ ಮನ್ಯಾಗ ಜಾಗಿಲ್ಲ. ಅಕ್ಕಿ ನನ್ನ ಸೊಸಿ ಕಣ್ಣಗನ.
ಏನಾರ ಒಂದು ಪೆಟ್ಟಿಗೆ ಬಿದ್ದಾಗ ಮನುಷ್ಯ ಬುದ್ಧಿ ಬರ್ತೈತ್ರಿ. ಅಲ್ಲಿ ತನಕ ನಾವು ನೀವು ಬಾಯಿ ಮಾತಲ್ಲ ಎಲ್ಲ ಕೈಕಾಲು ಬಿದ್ದು ಹೇಳಿದ್ರು ಅವ್ರು ತಿಳ್ಕೊಳ್ಳೋದಿಲ್ಲ.
ಎಷ್ಟು ಹೇಳ್ಬೇಕ್ರಿ ಗೌಡ್ರಿಗರೆ? ಊರಾಗ ನಾಲ್ಕರ ಮಂದಿ ಬುದ್ಧಿ ಹೇಳೋರು ಅವ್ರು. ಅವ್ರಿಗೆ ನಾವು ಹೇಳೋದಂದ್ರ ನಮ್ಮ ತಲೆನೇ ತೆಳಗಾಕದ್ರಿ.
ಅದಕ್ಕರಿ ಅವರ ನಾವು ಮನೆಗೆ ಬರೋ ಸ್ವಲ್ಪ ಕಡಿಮೆ ಮಾಡೀವಿ. ಯಾಕಂದ್ರೆ ನಾವು ಆತು ದಗದಾತು ಹೊಲ ಮನಿ ಅಷ್ಟ ನೋಡ್ಕೋತ ಹೊಂಟ್ಬಿಟ್ಟಿವಿ ನಾವು.
ಸಂಗು, ನೀವ ಹಿಂಗ ಅನ್ನಕತ್ರ ಹೆಂಗಪ್ಪ? ನಾ ಮನ್ಯಾಗ ಕಾಲ್ ಇಡ್ಬೇಕ ಇಡಬಾರ್ದ? ನಾ ಇರುದ ನಿಮ್ ಧೈರ್ಯದ ಮ್ಯಾಗೆ. ನೀವ್ ಹಿಂಗಂದ್ರ ಹೆಂಗಪ್ಪ?
ಅವರ ನೀವರ ಮಾತ್ನಾಗ ಕಟ್ ಹಾಕ್ತೀರಿ, ಗೌಡ್ರರ ಮಾತ್ನಾಗ ಹೊಡೆದಂಗೆ ಮಾಡ್ತಾರೆ. ನಾವು ಯಾಕಡೆ ತೊಳ್ಬೇಕ್ರಿ?
ನಾವು ಹೊಳ್ಳೆ ಮಳ್ಳೆ ಅವ್ರಿಗೆ ಹೇಳೋದ್ರಿಂದ ಗೌಡ್ರಿಗೆ ಮತ್ತೆ ಸಿಟ್ಟೇ ಬರ್ತೈತಿ. ಆ ಕೆಲಸ ನೀವೇ ಮಾಡೋದು ಭಾಳ ಚಲೋ ರೀ. ನೀವು ಹೆಂಗೆ ಮಾತಾಡ್ಬೇಕಂದ್ರೆ ಅವ್ರ ಕಳ್ಳು ಕರಗಿ ಕಣ್ಣ ನೀರು ಬರ್ಬೇಕು ಅವ್ರಿಗೆ. ಹಂಗೆ ನೀವೇ ಅವ್ರಿಗೆ ಮಾತಾಡಿ ದಾರಿಗೆ ತರ್ಬೇಕ್ರಿ.
ಅವರ ನೀವು ಹಿಂಗೆ ನಮ್ಮ ಮನೆ ತನಕ ಬರೋದು ನಮ್ಗೆ ಯಾಕೋ ವಾಜ್ ಅನ್ನಿಸ್ತೀರಿ. ಹಂಗೆ ಏನಾರ ಇತ್ತಪ್ಪ ಅಂದ್ರೆ ಯಾರ ಕೈಲಿ ಹೇಳಿ ಕಳಿಸ್ರಿ, ನಾವು ಬರ್ತೀವಿ. ನೀವೆಲ್ಲ ಹಿಂಗೆ ಬರೋದು ಬ್ಯಾಡ ಅವರ.
ಏನ್ ಮಾಡ್ಬೇಕಪ್ಪ, ನನ್ನ ಸಂಸಾರ ನನ್ನ ಗಂಡ ನನ್ನ ಕೈಯಾಗ ಉಳಿಬೇಕಂತಂದ್ರ ಹಿಂಗ ದಿಕ್ ತಪ್ಪಿ ಅಡ್ಡಾಡ್ಬೇಕಾಗೈತಿ. ಸಂಗು, ಬಾಳು, ನಂದು ಗೌಡದು ಜಗಳ ಇದ್ದಿದ್ದ. ನೀವು ಮನಿ ಬರತ್ತ ಬರ್ರಿ. ಯಾಕಂದ್ರ ನೀವು ಮನಿ ಬರೋದು ಹೋಗೋದು ಮಾಡಿದ್ರ ನನ್ನ ಮಕ್ಳ ಓಡಾಡ್ದಂಗ ಆಕೇತಿ. ಮನಿ ಬರ್ರಿ.
ಅವ ಮನುಷ್ಯರ ಲೆಕ್ಕದಾಗಿಲ್ಲ, ಮನುಷ್ಯತ್ವ ಇಲ್ಲ ಅವ್ನಿಗಲ್ಲಿ. ಅವನ ಸಂಬಂಧ ನಾವ್ಯಾಕೆ ಅವ್ರ ಮನೆಗೆ ಹೋಗೋದು ಬಿಡೋಣ? ಹೋಗುಣ, ಅವ್ವಾರಿಗೆ ಬಾಯಿ ತುಂಬ ಅವ್ವಾರ ಅಂತ ಕರೀನ, ನಮ್ಮ ಕೆಲಸ ಬಗ್ಸಿ ನಾವು ಮಾಡೋಣ.
ಏನು ಮಾಡೋದು, ಮನ್ಯಾಗ ಅವ ಒಬ್ಬ ಕೆಟ್ಟ ಅದಾನ ಅಂತೇಳಿ ಗೌಡಿ ತರುವ ಕೆಟ್ಟದ್ದು ಬಯಸೋದು ಬೇಡ. ನಡಿ ಆ ಕಡೆ ಹೊಲದ ಕಡೆ ಹೋಗು ನಡಿ, ಏನಾದ್ರು ತೆಗದಾರ ಮಾಡು.
ಕಂಡು ಕಂಡವ್ರ ಮುಂದೆ ಬಂಡತನ ಮಾಡಿ ನನ್ನ ಬಗ್ಗೆ ಏನಾರ ಕೆಟ್ಟ ಹೇಳಾಕತ್ತಿ ಅಂದ್ರ ಮನಿ ಹೊರಗೆ ನೀ ಇರ್ತಿ, ಮನಿ ಒಳಗೆ ಅಕ್ಕಿ ಇರ್ತಾಳ.
ನಾ ಏನು ಕಣ್ ಕಂಡವ್ರ ಮುಂದ ಕೆಟ್ಟದ್ದೇನ್ ಹೇಳಿಲ್ಲ. ಇದ್ದ ಮರ್ಯಾದಿನ ಉಳ್ಸಾಕತ್ತೀನಿ, ಅದ್ರ ಬಗ್ಗೆ ಯೋಚನೆ ಮಾಡಾಕತ್ತೀನಿ.
ಅಂದ್ರ ನೀನು ತಿಳ್ಕೊಂಡಿದ್ದು ನಾನು ಮಾವ ಮದ್ವೆ ಆಗ್ತೀವಂತ? ಅಂದಂಗ ಆಗ್ಲಿ ಬಿಡು ಮಾವ.
ಈಕಿ ಹಿಂಗ ಮುಂದೆ ವರ್ಸಾಕತ್ರ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರಾಗ ನನ್ನ ಮಂಚದ ಮ್ಯಾಗ ನೀ ಇರ್ತಿ, ಮನಿ ಅಂಗಳದಾಗ ಈಕಿ ಇರ್ತಾಳ.
ನಾಲ್ಕ್ ಮಂದಿಗೆ ಬೇಕಾಗಿರೋರು, ನಾಲ್ಕ್ ಮಂದಿಯಾಗ ನ್ಯಾಯ ಮಾಡೋರು, ನಾಲ್ಕ್ ಮಂದಿ ನಾಚ್ಕೊಂಗ ಮಾತಾಡಕತ್ತೀರಲ್ರಿ.
ನಾಲ್ಕು ಮಂದಿಗೆ ಬೇಕಾದವ, ನಾಲ್ಕು ಮಂದಿಗೆ ನ್ಯಾಯ ಮಾಡವ, ನಾಲ್ಕು ಮಂದಿ ಮುಂದೆ ನನ್ನ ಬಗ್ಗೆ ಹೇಳಾಕತ್ತಿ ಅಂದ್ರ ನಾಲ್ಕು ಮಂದಿ ನಾಚು ಅಂತ ದಗದನ ಮಾಡ್ತೀನಿ. ಯಾಕಂದ್ರ ನಾನು ಮುಂದೆ ಮಾತಾಡೋ ಗಂಡಸ ಅವನೂ ಇಲ್ಲಲ್ಲ.
ಅಂದ್ರ ಮಾವ ನನ್ ಬಗ್ಗೆ ನಿನ್ ಬಗ್ಗೆ ಆ ಸಂಗುನ್ ಮುಂದ ಬಾಳ ಮುಂದ ಕೆಟ್ಟದಾಗ ಮಾತಾಡಿದ್ದ ಕಿನಾನ?
ಈಕಿ ಹೆಂಗ ಕೆಟ್ಟದಾಗಿ ಮಾತಾಡ್ತಾಳ, ಈಕಿ ಹೆಂಗ ನಮ್ಮ ಮರ್ಯಾದೆ ಸಣ್ಣ ಮಾಡ್ತಾಳ, ಹಂಗ ಈಕಿನ ಮನೆಯಿಂದ ಹೊರಗೆ ಹಾಕು ಪ್ಲಾನ ನಾ ಮಾಡ್ಬೇಕಾಕೈತಿ. ಎಲ್ಲ ತಿಳ್ಕೊಂಡು ಉಳ್ಕೊಂಡು ಮನಿ ಒಳಗಿದ್ಲಂದ್ರ ಈ ಮನೆಗೆ ಗೌಡ್ತಿ ಆಗಿರ್ತಾಳ. ಎಲ್ಲ ತಿಳ್ಕೊಂಡು ನಾಲ್ಕು ಮಂದ್ಯಾಗ ನಮ್ಮ ಮರ್ಯಾದೆ ಎಳ್ಕೊಂಡು ಬಂದ್ಲಂದ್ರ ಮನಿ ಅಂಗಳಾಗಿರ್ತಾಳ.
ಎಲ್ಲಾ ನೋಡಿ ನೋಡ್ದಂಗಿದ್ರೆ ಈ ಮನಿಯೊಳಗ್ ನಿನಗ ಚಲೋ, ಇಲ್ಲ ಅಂದ್ರೆ ನಿನ್ ಕಾಲ್ ಮೇಲೆ ನೀನ ಕಲ್ ಹಾಕೊಂಡಂಗ.
ನನ್ನ ಕಾಲ್ ಮೇಲೆ ನಾನ ಕಳ್ಳಾಕೊಂಡ್ರ ನನಗ ನೆಮ್ಮದಿ ಐತಿ. ಆದ್ರೆ ನನಗಂಡ ನನ್ನ ಕಣ್ಣು ಮುಂದೆ ಇನ್ನೊಂದ್ ಹೆಣ್ಣಿನ ಸವಾಸ ಮಾಡಿದ್ರ ನನಗ.
ಚಿಟ್ಟಿಗೆ ಬಂದಾಳ ನೋಡಿ ಹೊಟ್ಟಿ ಹುರ್ಕೊಳಕತ್ತಾಳ. ನೀ ಏನೋ ಚಿಂತೆ ಮಾಡ್ಬೇಡ ಸುಸಿ, ನಾ ಇರುತ್ತಕ ನನ್ನ ಮನ್ಯಾಗ ಮರಾಣಿ.